ಅನ್ಬೇಡ ಮಾಮ.
ಏ ಹಾಯ್ ಎಲ್ಲೋ ನಮಸ್ಕಾರ, ನಾನು backflip manju. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿರೋದು ಬಳ್ಳಾರಿ. ಬಳ್ಳಾರಿಂದ ಒಂದು 10 ಕಿಲೋಮೀಟ್ರ್ 15 ಕಿಲೋಮೀಟ್ರ್ ದೂರ ಹಳ್ಳಿಯಲ್ಲಿದ್ದೀನಿ. ಈ ಹಳ್ಳಿಯಲ್ಲಿ ಬಾವಿ ನೋಡಿರ್ತೀರಲ್ವ, ಬಾವಿಯಲ್ಲಿ ಈಜಾಡೋದು. ನಮ್ಮ ಕಡೆ ಬಾವಿ ಇದೆ, ಬಟ್ ಅವಾಗ ಬಾವಿಯಲ್ಲಿ ಈಜಾಡ್ತಾ ಇದ್ವಿ. ಕಾಲುವೆಯಲ್ಲಿ ನೀರು ಖಾಲಿ ಆದರೂ ಬಾವಿಯಲ್ಲಿ ಈಜಾಡ್ತಾ ಇದ್ವಿ. ಕಾಲುವೆಯಲ್ಲಿ ನೀರಿದ್ದಾಗ ಬಾವಿ ಹತ್ರನೇ ಹೋಗಲ್ಲ. ಇವಾಗ ಈ ಹಳ್ಳಿಯಲ್ಲಿ ಯಾವ ಥರ ಇದೆ, ಯಾವ ಥರ ಈಜಾಡ್ತಾರೆ ಈ ಹುಡುಗರು, ಈ ವ್ಲಾಗಲ್ಲಿ ನೋಡ್ಕೊಂಬರೋಣ ಬನ್ನಿ. ಎಸ್, ಫೈನಲಿ ನಾವು ಬಾವಿ ಹತ್ರ ಬಂದ್ವಿ. ಬಾವಿ ನೋಡಿ ತುಂಬ ಗಲೀಜಾಗಿದೆ, ಯಾರು ಈಜಾಡ್ತಿಲ್ಲ ಅನಿಸುತ್ತೆ. ನೋಡೋಣ, ಪಾಚೆಲ್ಲ ಇದೆ, ಆದರೂ ಇವನು ಒಬ್ಬನು ಎದುರ್ತಾನಂತೆ, ನೋಡೋಣ. ಬಾವಿ ತೋರಿಸ್ತೀನಿ ನೋಡಿ. ನೋಡಿ ಗಾಯ್ಸ್, ಇದೇ ಬಾವಿ. ಏಯ್, ಇದೆಷ್ಟು ಆಳ ಇದೆ?
ಇದಾ?
ಹಾಂ, 5 ಲೈಟ್ ಕಂಬ ಮುಳುಗುತ್ತಾ ಇದಾವ.
ಐದು ಲೈಟ್ ಕಂಬ.
ಇದ್ರಾಗ ನೀರು ಖಾಲಿಯಾಗಿದೆ ಯಾವಾಗಾದರೂ?
ಹ್ಞೂ, ಎಳಿಸಿ ಬಾಯಿ ಇನ್ನೂ ತೆಗೆದ.
ತೆಗೆದಿರಾ?
ಇದು ಮೊದಲು ಬಿದ್ದ ಇತ್ತು ಇದು, ಮತ್ತೆ ಕಡಿಸದ ಅದ್ರಾಗ.
ಹ್ಞೂ, ಮತ್ತೆ ಕಟ್ಟಿಸಿದಾರಾ? ನೀನು ಎಷ್ಟು ವರ್ಷದಿಂದ ನೋಡ್ತಾ ಇದೀಯ ಇದು?
ಇದು ನಾನು ಒಂದು ಸುಮಾರು ಅಂದ್ರೆ ಒಂದು 5 ವರ್ಷ.
ಹ್ಞೂ, 5 ವರ್ಷದಿಂದ ನೋಡ್ತಾ ಇದೀಯಾ? ಹ್ಞೂ ಹ್ಞೂ. ನಿನಗೆ ಈಜಾಡಿದ್ದೀರಾ?
ಹ್ಞೂ ಹ್ಞೂ.
ಈಜು ಬರುತ್ತಾ ನಿನಗೆ? ಬರುತ್ತಾ? ಚಿಕ್ಕದಾಗಿ ಗೊತ್ತಾಗಿದೆ ಇವನಿಗೆ, ಅದನ್ನೇ ನಮ್ಮ ಕಡೆ ಎಕ್ಸ್ಪ್ಲೇನ್ ಮಾಡ್ತಾನೆ. ಇನ್ನೇನಪ್ಪ ಇಲ್ಲಿ, ಇನ್ನೇನು ವಿಶೇಷ ಬಾವಿದು? ಇನ್ನೇನು ವಿಶೇಷ ಏನಿಲ್ಲ, ಇಷ್ಟೇನಾ? ಓಕೆ ಗೈಸ್, ಇನ್ನು ಬೇರೆ ಥರ ವಿಡಿಯೋದಲ್ಲಿ ನೋಡ್ಕೊಂಬರ ಬನ್ನಿ. ಎಲ್ಲ ಕವರ್ ಮಾಡ. ಏ ಹಾಯ್ ಎಲ್ಲ ನಮಸ್ಕಾರ, ನಾನು backflip manju. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ಹಳ್ಳಿ ಕಡೆ ಎಲ್ಲ ಒಂದು ಆಟ ಆಡ್ತಾರೆ, ಅದು ಚಿಕ್ಕ ಹುಡುಗರೆಲ್ಲ, ದೊಡ್ಡವರು ಸಮೇತ ಆಡ್ತಾರೆ. ಬಟ್ ದೊಡ್ಡವರು ದುಡ್ಡಿಗೆ ಆಡ್ತಾರೆ. ಇವಾಗ ಚಿಕ್ಕ ಹುಡುಗರೆಲ್ಲ ಇವಾಗ ದೀಪಾವಳಿ ಗೌರಿ ಹಬ್ಬ ಬಂದಿದೆ ಅಲ್ವಾ, ಸೊ ಸುರ್ಸುರು ಬತ್ತಿ ಅದ್ರ ಪಟ್ನ ಬರುತ್ತಲ್ವಾ, ಬೆಂಕಿ ಪಟ್ನ, ಅದೇ ಥರ ಸುರ್ಸುರು ಬತ್ತಿ ಬರುತ್ತೆ. ಈ ಥರ ಅದನ್ನು ಕಟ್ ಮಾಡ್ಕೊಂಡು ಇದನ್ನು ಗೇಮ್ ಆಡ್ತಾರೆ ಪ್ರತಿಯೊಬ್ಬರು. ಇಸ್ಪೆಡ್ ಲಾಕ್ ಆಡೋ ಟೈಮು ಇದು, ಇಸ್ಪೆಡ್ ಲಾಕ್ ಟೈಪು. ಬಟ್ ಎಲ್ಲರೂ ಅಮೌಂಟ್ ಅನ್ಕೊಂತಾರೆ, ಇದು ಅಮೌಂಟ್ ಅಲ್ಲ, ಅಮೌಂಟ್ ಥರನ ಈ ಥರ ಆಡ್ತಾರೆ ಗೇಮು. ನೋಡಿ ಬರ್ರಿ ಹೇಗಿದೆ.